ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ನೋಡಿ, ಪಿ ಯು ಬೋರ್ಡ್ ಇಂದ ಬಂದಂತಹ ಮೋಸ್ಟ್ ಇಂಪಾರ್ಟೆಂಟ್ ನಿಮ್ಮ ಒಂದು 2025-26ನೇ ಸಾಲಿನ ಅರ್ಥಶಾಸ್ತ್ರ ವಿಷಯದಲ್ಲಿ ಇಂಪಾರ್ಟೆಂಟ್ ಪ್ರತಿ ಲೆಸನ್ಗೆ ಇರುವಂತಹ ಇಂಪಾರ್ಟೆಂಟ್ ಪ್ರಶ್ನೆಗಳು ಪಿ ಯು ಬೋರ್ಡ್ ಇಂದಲೇ ಬಂದ್ಬಿಟ್ಟಿದೆ. ಇಲ್ಲಿ ಈ ವಿಡಿಯೋದಲ್ಲಿ ಇರುವಂತಹ ಎಲ್ಲಾ ಪ್ರಶ್ನೆಗಳನ್ನು ನೀವೇನಾದ್ರೂ ಕರೆಕ್ಟ್ ಆಗಿ ಪರ್ಫೆಕ್ಟ್ ಆಗಿ ಸ್ಟಡಿ ಮಾಡಿದ್ದೆ ಆದಲ್ಲಿ ಮಿನಿಮಮ್ ಅಬೌವ್ 70 ಮಾರ್ಕ್ಸ್ ಈಸಿಯಾಗಿ ಬರುತ್ತೆ. ಬನ್ನಿ ಹಾಗಾದ್ರೆ ಅಧ್ಯಾಯ 1 ಪರಿಚಯ ಭಾಗ 1 ಇರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಪಿ ಯು ಬೋರ್ಡ್ ಅಲ್ಲಿ ಕೊಟ್ಟಿದ್ದಾರೆ. ಒಂದು ಸರಳ ಆರ್ಥಿಕತೆ ಅಂದ್ರೆ ಮೀಟಿಂಗ್ ಟೈಮಲ್ಲಿ, ತರಬೇತಿ ಟೈಮಲ್ಲಿ ಇವೆಲ್ಲ ಫೋಕಸ್ ಮಾಡಿದ್ದಾರೆ. ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಗಳ ಬಗ್ಗೆ ವಿವರಿಸಬೇಕು. ಒಂದು ಸರಳ ಆರ್ಥಿಕತೆ ಬಗ್ಗೆ ವಿವರಿಸ್ರಿ. ಮತ್ತೆ ಕೇಂದ್ರೀಯ ಯೋಜಿತ ಆರ್ಥಿಕತೆ, ಮಾರುಕಟ್ಟೆ ಆರ್ಥಿಕತೆ, ಉತ್ಪಾದನಾ ಸಾಧ್ಯತಾ ಗಡಿಯ ಬಗ್ಗೆ ಈ 5 ಪ್ರಶ್ನೆಗಳ ಬಗ್ಗೆ ನೀವು ಫೋಕಸ್ ಮಾಡಬೇಕು ಮೊದಲನೆಯ ಒಂದು ಲೆಸನ್ ಅಲ್ಲಿ, ಅದು ಭಾಗ 1 ಅಲ್ಲಿ. ನೆಕ್ಸ್ಟ್ ಎರಡನೇ ಲೆಸನ್ ಅಧ್ಯಾಯ 2 ಅನುಭೋಗಿಯ ವರ್ತನೆಯ ಸಿದ್ಧಾಂತ. ಅಂದ್ರೆ ನಿಮ್ಮ ಒಂದು ಸ್ಕೋರಿಂಗ್ ಒಳ್ಳೆ ಆಗ್ಬೇಕು ಅಂದ್ರೆ ಈ ಒಂದು ಅರ್ಥಶಾಸ್ತ್ರ ವಿಷಯದಲ್ಲಿ ಇದು ಎರಡನೇ ಲೆಸನ್ ಅನುಭೋಗಿಯ ವರ್ತನೆಯ ಸಿದ್ಧಾಂತ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅಂದ್ರೆ ಯಾಕಂದ್ರೆ 20 ಮಾರ್ಕ್ಸಿಗೆ ಇರುವಂತಹ ಪ್ರಶ್ನೆಗಳು ಈ ಒಂದು ಲೆಸನ್ ಅಲ್ಲಿ ಬರುತ್ತೆ. ಬನ್ನಿ ಹಾಗಾದ್ರೆ ಯಾವುದೆಲ್ಲ ಹೈಲೈಟ್ ಇದೆ ಅನ್ನೋದು ನೋಡಿ. ಇಲ್ಲಿ ಒಟ್ಟು ತುಷ್ಟಿಗುಣ ಮತ್ತು ಸೀಮಾಂತ ತುಷ್ಟಿಗುಣ ನಡುವಿನ ವ್ಯತ್ಯಾಸವನ್ನು ಬರೀಬೇಕು. ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ, ಈ ಒಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್. ಔದಾಸೀನ್ಯ ನಕ್ಷೆಯ ಬಗ್ಗೆ ನಕ್ಷೆಯನ್ನು ತೆಗೆದು ವಿವರಿಸಬೇಕು. ಔದಾಸೀನ್ಯ ವಕ್ರರೇಖೆಗಳ ಲಕ್ಷಣಗಳನ್ನು ವಿವರಿಸ್ರಿ. ಸಾಮಾನ್ಯ ಸರಕು ಮತ್ತು ಕೆಳದರ್ಜೆ ಸರಕುಗಳನ್ನು ವಿವರಿಸ್ರಿ. ಬದಲಿ ಸರಕು ಮತ್ತು ಪೂರಕ ಸರಕುಗಳ ನಡುವಿನ ವ್ಯತ್ಯಾಸ ಬರೆಯಿರಿ. ಹಾಗೆ ಅನುಭೋಗಿ ಆದರ್ಶ ಆಯ್ಕೆಯ ಬಗ್ಗೆ ವಿವರಿಸಿರಿ. ಮಾರುಕಟ್ಟೆ ಬೇಡಿಕೆ ರೇಖೆ ವಿಶ್ಲೇಷಿಸಿ, ಮಾರುಕಟ್ಟೆ ಬೇಡಿಕೆಯ ಲೆಕ್ಕಾಚಾರದ ಬಗ್ಗೆ ವಿಶ್ಲೇಷಿಸಿರಿ. ಇಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಈ ಒಂದು ಲೆಸನ್ ಅಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅಧ್ಯಾಯ 3 ಉತ್ಪಾದನೆ ಮತ್ತು ವೆಚ್ಚಗಳು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು. ಬದಲಾಗುವ ಪರಿಮಾಣಗಳ ನಿಯಮ, ಒಟ್ಟು ಉತ್ಪನ್ನ, ಸೀಮಾಂತ ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನ ರೇಖೆಗಳ ಆಕಾರಗಳನ್ನು ನಾವು ಬರಿಬೇಕಾಗತ್ತೆ. ವಿವಿಧ ಅಲ್ಪಾವಧಿ ವೆಚ್ಚಗಳನ್ನು ವಿವರಿಸಿ. ಇಲ್ಲಿ ಈ ಒಂದು ಮೂರನೇ ಲೆಸನ್ ಅಲ್ಲಿ ಈ 3 ಪ್ರಶ್ನೆಗಳು ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ. ನೆಕ್ಸ್ಟ್ ಅಧ್ಯಾಯ 4 ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕದ ಸಿದ್ಧಾಂತ ಪಾರ್ಟ್ 1 ಅಲ್ಲಿ ಇರುವಂತಹ ಒಂದು 4ನೇ ಅಧ್ಯಾಯದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಯಾವುದು ಅಂದ್ರೆ, ಪರಿಪೂರ್ಣ ಪೈಪೋಟಿಯ ಲಕ್ಷಣಗಳನ್ನು ವಿವರಿಸಿರಿ. ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕದ ಲಾಭ ಗರಿಷ್ಠಗೊಳಿಸಿಕೊಳ್ಳುವಿಕೆಯ ಷರತ್ತುಗಳ ಬಗ್ಗೆ ವಿವರಿಸಿರಿ. ಸ್ಥಗಿತತೆಯ ಬಿಂದು, ಸಾಮಾನ್ಯ ಲಾಭ ಮತ್ತು ಸಮಸ್ಥಿತಿ ಬಿಂದುಗಳ ಬಗ್ಗೆ ವಿವರಿಸಿರಿ. ಉದ್ಯಮ ಘಟಕದ ಪೂರೈಕೆ ರೇಖೆಯ ನಿರ್ಧಾರಕಗಳನ್ನು ವಿವರಿಸಿರಿ.
ನೆಕ್ಸ್ಟ್ ಮಾರುಕಟ್ಟೆ ಸಮತೋಲನ ಇಂಪಾರ್ಟೆಂಟ್. ಅಧ್ಯಾಯ 5 ಭಾಗ 1ನಲ್ಲಿರುವಂತಹ 5ನೇ ಅಧ್ಯಾಯದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಯಾವುದು ಅಂದ್ರೆ, ಕೂಲಿಯ ನಿರ್ಧಾರ ಬಗ್ಗೆ ವಿವರಿಸಿರಿ. ಸಮತೋಲನದ ಮೇಲೆ ಬೇಡಿಕೆ ಮತ್ತು ಪೂರೈಕೆಯಲ್ಲಿನ ಏಕಕಾಲದ ಪಲ್ಲಟದ ಪರಿಣಾಮವನ್ನು ವಿವರಿಸಿರಿ. ಮಾರುಕಟ್ಟೆ ಸಮತೋಲನದ ಮೇಲೆ ಉದ್ಯಮ ಘಟಕಗಳ ಮುಕ್ತ ಆಗಮನ ಮತ್ತು ನಿರ್ಗಮನದ ಬಗ್ಗೆ ಪರಿಣಾಮದ ಬಗ್ಗೆ ವಿವರಿಸಿರಿ. ಬೆಲೆ ಮಿತಿಯ ಬಗ್ಗೆ ಮತ್ತು ಬೆಲೆ ಅಂತಸ್ತಿನ ಬಗ್ಗೆ ನೀವು ಸ್ಟಡಿ ಮಾಡ್ಕೊಂಡ್ರೆ ಸಾಕು ಆರಾಮಾಗಿ. ಇಲ್ಲಿ 4 ಮತ್ತು 5 ಅಂಕಗಳ ಕಲಿಕೆ ಸಂಬಂಧಿಸಿರುವ ಪರಿಕಲ್ಪನೆಗಳು ಇದರಲ್ಲಿದ್ದಾವೆ. ನೆಕ್ಸ್ಟ್ ಅಧ್ಯಾಯ 1 ಪೀಠಿಕೆ ಭಾಗ 2 ದಲ್ಲಿರುವಂತಹ ಒಂದು ಒಂದನೇ ಲೆಸನ್ ಅಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು. ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ ನಡುವಿನ ಭಿನ್ನತೆಗಳನ್ನು ವಿವರಿಸ್ರಿ ಅಂತ ಇದೊಂದು ಪ್ರಶ್ನೆ ಬರುತ್ತೆ. ಸಮಗ್ರ ಅರ್ಥಶಾಸ್ತ್ರದ ಉಗಮದ ಬಗ್ಗೆ ಬರೆಯಬೇಕು. ಬಂಡವಾಳಶಾಹಿ ದೇಶದ ಆರ್ಥಿಕತೆಯ ಒಂದು ಕಾರ್ಯವೈಖರಿಯ ಬಗ್ಗೆ ವಿವರಿಸ್ರಿ. ಅಭಿವೃದ್ಧಿ ಹೊಂದಿದ ಮತ್ತು ಅಭಿವೃದ್ಧಿಶೀಲ ದೇಶಗಳಲ್ಲಿ ಸರ್ಕಾರದ ಮತ್ತು ಕುಟುಂಬ ವಲಯಗಳ ಪಾತ್ರವನ್ನು ವಿವರಿಸ್ರಿ. ನೆಕ್ಸ್ಟ್ ಅಧ್ಯಾಯ 2 ರಾಷ್ಟ್ರೀಯ ವರಮಾನ ಲೆಕ್ಕಾಚಾರದ ಬಗ್ಗೆ ವಿವರಿಸ್ರಿ. ಸಮಗ್ರ ಆರ್ಥಿಕ ಅನನ್ಯತೆಗಳ ಬಗ್ಗೆ ವಿವರಿಸ್ರಿ. ಜಿಡಿಪಿಯನ್ನು ಒಂದು ದೇಶದ ಯೋಗಕ್ಷೇಮದ ಸೂಚ್ಯಂಕವಾಗಿ ಬಳಸಿಕೊಳ್ಳುವುದರ ಮಿತಿಗಳ ಬಗ್ಗೆ ವಿವರಿಸ್ರಿ. ಜಿಡಿಪಿಯನ್ನು ಮಾಪನ ಮಾಡುವ ವೆಚ್ಚದ ವಿಧಾನವನ್ನು ಬಗ್ಗೆ ವಿವರಿಸ್ರಿ. ಮೌಲ್ಯವರ್ಧಿತ ವಿಧಾನದ ಮೇಲೆ ಕಾರ್ಯಭಾರ ಆಧಾರಿತ ಪ್ರಶ್ನೆಯನ್ನು ನೀವು ವಿಶ್ಲೇಷಿಸಿ ಅಂತ ಇಷ್ಟು ಪ್ರಶ್ನೆಗಳು ಬರ್ತದೆ. ಅದು ಅಧ್ಯಾಯ 2 ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ. ಯಾಕಂದ್ರೆ ಭಾಗ 2 ದಲ್ಲಿ ಎರಡನೇ ಲೆಸನ್, ಭಾಗ 1 ನಲ್ಲಿ ಎರಡನೇ ಲೆಸನ್, ಇದರಲ್ಲಿ 17 ಮಾರ್ಕ್ಸ್ ಮತ್ತೆ ಅದರಲ್ಲಿ 20, ಟೋಟಲ್ 37 ಮಾರ್ಕ್ಸ್ ಎರಡೇ ಲೆಸನ್ ಅಲ್ಲಿ ಬರುತ್ತೆ. ನೆಕ್ಸ್ಟ್ ಹಣ ಮತ್ತು ಬ್ಯಾಂಕಿಂಗ್ ಈ ಒಂದು ಅಧ್ಯಾಯದಲ್ಲಿ ಟೋಟಲ್ 12 ಮಾರ್ಕ್ಸ್ ಕೇಳ್ತಾರೆ. ಇದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಫೋಕಸ್ ಮಾಡುವಂತ ಪ್ರಶ್ನೆಗಳು ಹಣದ ಕಾರ್ಯಗಳ ಬಗ್ಗೆ ವಿವರಿಸಬೇಕು. ಭಾರತದ ರಿಸರ್ವ್ ಬ್ಯಾಂಕಿನ ಕಾರ್ಯಗಳ ಬಗ್ಗೆ ವಿವರಿಸ್ರಿ. ಹಣದ ಬೇಡಿಕೆ ವ್ಯವಹಾರದ ಉದ್ದೇಶವನ್ನು ಬರೀರಿ. ಹಣದ ಬೇಡಿಕೆಯ ಸಟ್ಟ ವ್ಯಾಪಾರದ ಉದ್ದೇಶ ಬರೀರಿ. ಹಣದ ಶಾಸನಬದ್ಧ ವ್ಯಾಖ್ಯಾನಗಳನ್ನು ಬರೀರಿ. ವಾಣಿಜ್ಯ ಬ್ಯಾಂಕುಗಳು ಠೇವಣಿ ಮತ್ತು ಸಾಲ ನಿರ್ಮಾಣ ಪ್ರಕ್ರಿಯೆ ಮೇಲೆ ಅಕ್ಕಸಾಲಿಗ ಲಾಲನ ಕತೆ ಬರೆಯಿರಿ. ಮುಕ್ತ ಮಾರುಕಟ್ಟೆಯ ಕಾರ್ಯಾಚರಣೆ ಬಗ್ಗೆ ವಿವರಿಸ್ರಿ. ಇಷ್ಟು ಪ್ರಶ್ನೆಗಳು ಹೈಲೈಟ್ ಇದರಲ್ಲಿ. ನೆಕ್ಸ್ಟ್ ಅಧ್ಯಾಯ 4 ಆದಾಯ ಮತ್ತು ಉದ್ಯೋಗದ ನಿರ್ಧಾರ ಇಂಪಾರ್ಟೆಂಟ್. ಇದರಲ್ಲಿ ಅನುಭೋಗದ ಬಿಂಬಕದ ಬಗ್ಗೆ ವಿವರಿಸಬೇಕು. ಹೂಡಿಕೆ ಬಿಂಬಕದ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ. ಸಮಗ್ರ ಆರ್ಥಿಕ ಸಮತೋಲನದ ಪೂರೈಕೆ ಭಾಗದ ಬಗ್ಗೆ ಬರಿಬೇಕಾಗತ್ತೆ. ಇಷ್ಟು ಅಧ್ಯಾಯ 4 ಆದಾಯ ಮತ್ತು ಉದ್ಯೋಗದ ನಿರ್ಧಾರದಲ್ಲಿ ಇಷ್ಟು ಪ್ರಶ್ನೆಗಳಿಗೆ ಫೋಕಸ್ ಮಾಡಿ. ನೆಕ್ಸ್ಟ್ ಅಧ್ಯಾಯ 5 ಸರ್ಕಾರದ ಮುಂಗಡ ಪತ್ರ ಮತ್ತು ಆರ್ಥಿಕತೆ. ಇದರಲ್ಲಿ 3 ಪ್ರಶ್ನೆಗಳು ಇಂಪಾರ್ಟೆಂಟ್ ಇದಾವೆ. ಸರ್ಕಾರದ ಮುಂಗಡ ಪತ್ರದ ಪಟವನ್ನು ಬರೀರಿ. ರಿಕಾರ್ಡೋನ ಸಮಾನತೆ ಬಗ್ಗೆ ಮತ್ತೆ ಮುಂಗಡ ಪತ್ರದ ಕೊರತೆಯಲ್ಲಿನ ಕಡಿತದ ಸಂಖ್ಯೆ, ಇವು 3 ಕ್ವಶನ್ಸ್ ಗಳನ್ನು ಹೈಲೈಟ್ ಮಾಡಿ ಈ ಒಂದು ಅಧ್ಯಾಯ 5ರಲ್ಲಿ. ನೆಕ್ಸ್ಟ್ ಲಾಸ್ಟ್ ಒನ್ ಅಧ್ಯಾಯ 6 ಮುಕ್ತ ಆರ್ಥಿಕತೆ ಮತ್ತು ಸಮಗ್ರ ಅರ್ಥಶಾಸ್ತ್ರ.
ಇಲ್ಲಿ ಫೋಕಸ್ ಮಾಡುವಂತ ಪ್ರಶ್ನೆಗಳು: ಮುಕ್ತ ಆರ್ಥಿಕತೆಯ ಮೂರು ಕೊಂಡಿಗಳು, ಸಂದಾಯ ಬಾಕಿಯ ಖಾತೆಗಳು, ಸಂದಾಯ ಬಾಕಿಯ ಚಾಲ್ತಿ ಖಾತೆಗಳ ಭಾಗಗಳ ಪಟ, ಸಂದಾಯ ಬಾಕಿಯ ಬಂಡವಾಳ ಖಾತೆಯ ಭಾಗಗಳ ಪಟ, ಸ್ಥಿರ ವಿನಿಮಯ ದರದಲ್ಲಿ ವಿದೇಶಿ ವಿನಿಮಯ ಮಾರುಕಟ್ಟೆ, ಸ್ಥಿರ ವಿನಿಮಯ ದರ ಮತ್ತು ಬದಲಾಗುವ ವಿನಿಮಯ ದರಗಳ ಗುಣ ಮತ್ತು ದೋಷಗಳು. ಇಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳು ನಿಮ್ಮ ಒಂದು ಬೋರ್ಡ್ ಪರೀಕ್ಷೆಗೆ. ಯಾರು ಕೂಡ ನೆಗ್ಲೆಕ್ಟ್ ಮಾಡದೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹೀಗೆ ಎಲ್ಲ ಒಂದು ಸಬ್ಜೆಕ್ಟ್ ಗೆ ಸಂಬಂಧಪಡುವಂತ ಮೋಸ್ಟ್ ಇಂಪಾರ್ಟೆಂಟ್ ನನ್ನ ಒಂದು ಚಾನಲ್ ಅಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ನೋಟ್ಸ್ ಕೂಡ ಇದೆ. Okay, thank you friends.